ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ. ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಸಂಸ್ಕೃತ ಸಾಹಿತ್ಯದಲ್ಲಿ ಅನೇಕ ರೀತಿಯ ಪ್ರಭೇದಗಳನ್ನು ನಾವು ಕಾಣ್ತಾ ಇದ್ದೀವಿ. ಸಂಸ್ಕೃತ ಸಾಹಿತ್ಯ ಅನೇಕ ವಿಧವಾದ ವಿಶೇಷವಾದ ಛಂದಸ್ಸು, ವ್ಯಾಕರಣ, ಅದರಲ್ಲಿರುವಂತಹ ವೃತ್ತಗಳು, ಇವೆಲ್ಲವನ್ನ ಅತ್ಯಪೂರ್ವ ರೀತಿಯಲ್ಲಿ ನಾವು ಕಾಣುವಂಥದ್ದು. ಅದರಲ್ಲಿ ಸ್ತೋತ್ರ ಸಾಹಿತ್ಯವು ಭಾರಿ ವಿಶೇಷವಾಗಿರುವಂಥದ್ದು. ನಾವು ಆರಿಸ್ಕೊಂಡಿರುವಂತಹ ವಿಭಾಗ ಅಂದ್ರೆ ಅಷ್ಟಕ, ಮಂಗಳಾಷ್ಟಕ ಅಂತ ನಾವೇನ್ ಹೇಳ್ತೀವಲ್ಲ, ಅದು ಭಗವಂತನ ಮಹಿಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂಥದ್ದು. ಸಾಮಾನ್ಯವಾಗಿ ಒಂದು ಮಾತನ್ನ ನಾವು ಶಾಸ್ತ್ರದಲ್ಲಿ ಕಾಣ್ತೀವಿ. ಬೆಳಗ್ಗೆ ಎದ್ದು ಕೂಡ್ಲೆ ಕಪಿಲಾಂ ದರ್ಪಣಂ ಭಾನು ಭಾಗ್ಯವಂತಂಚ ಭೂಪತೀಂ ಅಂತ ಒಂದು ಮಾತಿದೆ. ಬೆಳಗ್ಗೆ ಎದ್ದು ಕೂಡ್ಲೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಕಪಿಲಾಧೇನುವನ್ನ, ರಾಜನನ್ನ, ಒಳ್ಳೆಯ ಜ್ಞಾನಿಗಳನ್ನ, ಸೌಭಾಗ್ಯವತಿಯನ್ನ, ಗೋವನ್ನ, ತುಳಸಿಯನ್ನ ಪ್ರಾತಃ ಪಶ್ಯೇ ಸದಾ ನರಹ, ಬೆಳಗ್ಗೆದ್ದು ಕೂಡಲೇ ದರ್ಶನ ಮಾಡಬೇಕಂತ. ಕಾರಣ, ಅವರಲ್ಲಿರುವಂತಹ ಭಗವಂತ ವಿಶೇಷವಾಗಿ ನಮಗೆ ಮಂಗಲವನ್ನುಂಟು ಮಾಡ್ತಾನೆ. ಅಂದ್ರೆ ಮಂಗಲ ನಮಗಾಗ್ಲಿ, ನಿತ್ಯದ ಕೆಲಸ ಕಾರ್ಯ, ಅವತ್ತಿನ ಕಾರ್ಯ ಪೂರ್ಣವಾಗಿ ಮಂಗಲಪ್ರದವಾಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ಹೇಗೆ ಮಾಡ್ತೀವೋ ಹಾಗೆ ನಿತ್ಯದಲ್ಲಿ ಮಂಗಳಾಷ್ಟಕದ ಪಠನೆಯಿಂದ ನಮಗೆ ಎಲ್ಲ ದೇವತೆಗಳ, ಎಲ್ಲ ಋಷಿಮುನಿಗಳ, ನದಿಗಳ, ಪರ್ವತಗಳ, ಮಹಾಭಗವದ್ಭಕ್ತರ, ರಾಜರುಗಳ ಇತಿಹಾಸ ಪುರಾಣಗಳ ಅನುಗ್ರಹ, ಗ್ರಹ ನಕ್ಷತ್ರಗಳ ಅನುಗ್ರಹ ನಮಗೆ ಆಗಲಿ ಅನ್ನೋ ದೃಷ್ಟಿಯಿಂದ ಫಲಿಮಾರು ಮಠದಲ್ಲಿ ಬರಂತಹ ರಾಜರಾಜೇಶ್ವರ ತೀರ್ಥರು ಬಹಳ ಸುಂದರವಾಗಿ ನಮಗೆ ರಚನೆಯನ್ನ ಮಾಡಿಕೊಟ್ಟಿದ್ದಾರೆ ಮಂಗಳಾಷ್ಟಕವನ್ನ. ನಾವು ಮಂಗಳಾಷ್ಟಕವನ್ನ ವಿವಾಹ, ಉಪನಯನ ಈ ಸಂದರ್ಭಗಳಲ್ಲಿ ಅದನ್ನ ಪಾರಾಯಣ ಮಾಡೋದನ್ನ, ಪಠನೆ ಮಾಡೋದನ್ನ ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ವಿವಾಹ ಕಾಲದಲ್ಲಿ ಮಂಗಳಾಷ್ಟಕವನ್ನ ಪಠಿಸುವಂತಹ ಸಂಪ್ರದಾಯ ಬೇರೆ ಎಲ್ಲ ಕಡೆ ಬಂದಿರುವಂಥದ್ದು. ಕೇವಲ ವೈಷ್ಣವರಲ್ಲಷ್ಟೇ ಅಲ್ಲ, ಎಲ್ಲರಲ್ಲೂ ಅದನ್ನು ನಾವು ಕಾಣ್ತಾ ಇದ್ದೀವಿ. ಅದು ವಿಶೇಷವಾಗಿ ರಾಜರಾಜೇಶ್ವರ ತೀರ್ಥರು ಬರೆದಿರುವಂತಹ ಈ ಮಂಗಲಾಷ್ಟಕದ ಪಠನ ಪಾರಾಯಣ ಭಾರಿ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಭಗವಂತ ಯಾರು, ದೇವತೆಗಳು, ಋಷಿಗಳು, ರಾಜರು, ಪರ್ವತಗಳು, ನದಿಗಳು, ಶಾಸ್ತ್ರ ಕೃತಿಗಳು, ಗ್ರಹ ನಕ್ಷತ್ರಗಳು ಇವೆಲ್ಲವೂ ನಮಗೆ ವಿಶೇಷವಾಗಿ ನಿತ್ಯದಲ್ಲಿ ಮಂಗಲವನ್ನುಂಟು ಮಾಡಲಿ. ಯಸ್ಯ ದೇವೇ ಪರಾಭಕ್ತಿ, ಶ್ವೇತಾಶ್ವರ ಉಪನಿಷತ್ತು ಹೇಳದ ಹಾಗೆ ನಮಗೆಲ್ಲಿ ನಮಗೆ ದೇವತೆಗಳಲ್ಲಿ, ಗುರುಗಳಲ್ಲಿ ತಾರತಮ್ಯೋಕ್ತವಾದ ಭಕ್ತಿಯನ್ನ ಕೊಡುವಂಥದ್ದು ಅದು ಭಾರಿ ಮುಖ್ಯವಾದದ್ದು. ದೇವೇ ಗುರೋ, ಭಗವಂತನಲ್ಲೂ ಭಕ್ತಿ ಬರಬೇಕು, ಗುರುಗಳಲ್ಲೂ ಭಕ್ತಿ ಬರಬೇಕು. ಗುರುಗಳಲ್ಲಿ ಭಕ್ತಿ ಇದ್ರೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಆ ದೃಷ್ಟಿಯಲ್ಲಿ ಮಂಗಲಾಷ್ಟಕವನ್ನ ತಿಳಿಯೋಣ. ಶಾಸ್ತ್ರದ ಹಿನ್ನೆಲೆಯಲ್ಲಿ ಗಡಿಬಡಿ ಇರ್ತದೆ, ಅವಸರ ಇರ್ತದೆ, ಮುಹೂರ್ತದ ಕಡೆ ಗಮನ ಇರ್ತದೆ. ಮಂಗಳಾಷ್ಟಕವನ್ನ ಹೇಳಿ ಮುಂದೆ ಹೋಗ್ಬಿಡ್ತಾರೆ. ಏನಿದೆ ಮಂಗಲಾಷ್ಟಕದಲ್ಲಿ, ಯಾಕೆ ಆ ಸಮಯದಲ್ಲೇ ಹೇಳ್ತಾರೆ, ಅದು ಬಹಳ ಮುಖ್ಯವಾಗಿರುವಂತಹ ವಿಷಯ. ಅದಕ್ಕೆ ಪ್ರತಿನಿತ್ಯ ಒಂದೊಂದು ಶ್ಲೋಕಗಳ ತಾತ್ಪರ್ಯವನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಒಂದು ದಿವಸಕ್ಕೆ ಒಂದು ಶ್ಲೋಕ ಬಹಳ ಕಡಿಮೆ, ಹೇಳಲಿಕ್ಕೆ ಅಸಾಧ್ಯ. ಆದರೂ ಏನೋ ಪ್ರಯತ್ನವನ್ನು ಮಾಡಬೇಕು. ಅಷ್ಟು ವಿಸ್ತಾರವಾಗಿ ಅದರ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಮೊದಲನೇ ಶ್ಲೋಕದಲ್ಲಿ ಹೇಳ್ತಾರೆ, ಮಂಗಲಾಷ್ಟಕದ ಶ್ಲೋ ಶ್ಲೋಕದಲ್ಲಿ ಎಲ್ಲರಿಗೂ ತಿಳಿದಿರುವಂಥದ್ದು. ಮೊದಲು ಶ್ಲೋಕವನ್ನ ಓದಿ ಆಮೇಲೆ ಅರ್ಥವನ್ನು ತಿಳಿಯೋಣ. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಹು ಸೂನಗ್ರರತ್ಮಾನ್ ರತಃ ಪೌತ್ರಶ್ಚಂದ್ರ ವಿಭೂಷಣ ಸುರಗುರುಃ ಶೇಷಶ್ಚ ಶಯ್ಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣ ಯಸ್ಯ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನಕರಃ ಕುರ್ಯಾದ್ಧರಿರ್ಮಂಗಲಂ. ಇದು ಭಗವಂತನ ಸರ್ವೋತ್ತಮತ್ವವನ್ನ ಹೇಳಲಿಕ್ಕೆ ಹೊರಟಿರುವಂತಹ ಅತ್ಯಪೂರ್ವವಾಗಿರುವಂತಹ ಶ್ಲೋಕ. ಭಗವಂತನ ಸರ್ವೋತ್ತಮತ್ವವನ್ನು ಹೇಳ್ತಾ ಇದೆ. ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ವೇದಗಳಲ್ಲಿ ಬಂದಿರುವಂತಹ, ಇತಿಹಾಸ ಪುರಾಣಗಳಲ್ಲಿ ಬಂದಿರುವಂತಹ ಹದಿನೆಂಟು ಪುರಾಣಗಳು, ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ ಅನ್ನೋ ಮಾತಿಗೆ ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ ಭಗವಂತನ ಸರ್ವೋತ್ತಮತ್ವವನ್ನ. ಭಗವಂತ ಯಾಕೆ ಸರ್ವೋತ್ತಮ? ಅದು ಒಂದು ಪ್ರಶ್ನೆ ಇದೆ. ಬೇಕಾದಷ್ಟು ದೇವತೆಗಳಿದ್ದಾರಲ್ಲ, ಅವರನ್ನು ನೀವು ಸರ್ವೋತ್ತಮ ಅಂತ ಕರಿಬೋದಲ್ಲ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದರೆ ಅದಕ್ಕೆ ರಾಜರಾಜೇಶ್ವರ ತೀರ್ಥರು ಉತ್ತರವನ್ನು ಕೊಟ್ಟಿದ್ದಾರೆ. ಯಾರು ಲಕ್ಷ್ಮೀ ದೇವಿಯನ್ನ ನಾವು ಇವತ್ತೇನ್ ಮಾಡ್ತಿದ್ದೇವೆ ಅಂದ್ರೆ, ಬೇರೆ ಯಾವ ದೇವತೆಗಳನ್ನು ಪೂಜಾ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಲಕ್ಷ್ಮೀ ದೇವಿಯನ್ನು ನಿತ್ಯದಲ್ಲಿ ಪೂಜಾ ಮಾಡ್ತಾರೆ, ಅದರಲ್ಲೂ ಕಲಿಯುಗದ ಜನ. ಕಾರಣ, ಲಕ್ಷ್ಮೀ ಕಟಾಕ್ಷ ಎಲ್ರಿಗೂ ಬೇಕು. ಸರಸ್ವತಿ ಕಟಾಕ್ಷ, ಪಾರ್ವತಿ ಕಟಾಕ್ಷ ಅಂತ ಎಲ್ಲೂ ಇಲ್ಲ ಜಗತ್ನಲ್ಲಿ, ಇರೋದು ಒಂದೇ ಕಟಾಕ್ಷ. ಅವನೇನ್ ಬಿಡ್ರಿ, ಲೋಕದಲ್ಲಿ ಮಾತಾಡ್ತಿರ್ತಾರೆ, ಲಕ್ಷ್ಮೀ ಪುತ್ರ ಅಂತಾರೆ. ಹಾಗೆ ಅಂತಹ ಲಕ್ಷ್ಮೀ ದೇವಿ ಇದ್ದಾಳಲ್ಲ, ಆ ಲಕ್ಷ್ಮೀ ದೇವಿಗೆ ಒಡೆಯನಾದಂಥವನು ಭಗವಂತ. ಆದ್ದರಿಂದ ಭಗವಂತ ಸರ್ವೋತ್ತಮ. ಮೊದಲನೇ ಶಬ್ದವನ್ನೇ ಅದನ್ನಿಟ್ಟಿದ್ದಾರೆ, ಲಕ್ಷ್ಮೀರ್ ಯಸ್ಯ ಪರಿಗ್ರಹ. ಲಕ್ಷ್ಮೀದೇವಿ ಭಗವಂತನ ಮಡದಿಯಾಗಿರುವಂಥವಳು, ಲಕ್ಷ್ಮೀಪತಿ ಭಗವಂತ. ಇದೇ ಶಬ್ದವನ್ನೇ ಯಾಕೆ ಬಳಸಿದ್ರು, ಲಕ್ಷ್ಮೀಪತಿ ಅಂತ ಯಾಕೆ ಬಳಸಿದ್ರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೂ ಉತ್ತರ ಕೊಡ್ತಾರೆ. ಟೀಕಾಕೃತ್ಪಾದರು ಜಯತೀರ್ಥರು ನ್ಯಾಯಸುಧಾವನ್ನು ಪ್ರಾರಂಭ ಮಾಡಬೇಕಾದ್ರೂ ಇದೇ ಶಬ್ದವನ್ನೇ ಬಳಸಿದ್ದಾರೆ. ಅದೇ ಶಬ್ದವನ್ನೇ ರಾಜರಾಜೇಶ್ವರ ತೀರ್ಥರು ಬಳಸ್ತಾ ಇದ್ದಾರೆ. ಶ್ರೇಯಃ ಪತ್ತೇ ನಿತ್ಯ ಗಣಿತ ಗುಣಮಾಣಿಕ್ಯ ವಿಶದ ಪ್ರಭಾಚಾಲೋಲ್ಲಾಸೋಪಾತಃ ಸಕಲ ವಧ್ಯತಮಸೇ. ಪ್ರಾರಂಭದಲ್ಲಿ ಶ್ರೀಪತಿ ಭಗವಂತ, ಲಕ್ಷ್ಮೀಪತಿಯಾದಂತಹ ಭಗವಂತ, ಅವನು ಯಾಕೆ ಅವನನ್ನು ಲಕ್ಷ್ಮೀಪತಿ ಅಂತ ಕರೀತಾರೆ? ಕೇವಲ ಲಕ್ಷ್ಮೀಪತಿಯಾಗಿ ಭಗವಂತ ಇರೋನು ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತಾರೆ, ಪತ್ನಿ ಪರಿಜನಾದಾನ ಮೂಲ ಶಾಪ ಪರಿಗ್ರಹ ಮೂರೂ ಇಷ್ಟು ಇತ್ಯಮರಹ. ಅಮರಕೋಶ ನಮಗೆ ಹೇಳ್ತಾ ಇರುವಂಥದ್ದು. ಲಕ್ಷ್ಮೀ ಪತ್ನಿ ಅನ್ನೋ ಶಬ್ದಕ್ಕೆ ಅನೇಕ ಅರ್ಥಗಳಿದ್ದಾವೆ, ಅದರಲ್ಲೂ ಒಂದು ಮಾ ಅರ್ಥ ಹೇಳ್ತಾರೆ. ಪರಿಗ್ರಹ ಅಂದ್ರೆ ಹೆಂಡತಿ. ಲಕ್ಷ್ಮೀದೇವಿ ಭಗವಂತನಿಗೆ ಮಡದಿಯಾಗಿರುವಂಥವಳು. ಸಕಲ ದೋಷ ದೂರನಾಗಿದ್ದಾನೆ ಭಗವಂತ, ಅನಂತಾನಂತ ಕಲ್ಯಾಣ ಗುಣಗಣ ಪರಿಪೂರ್ಣನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಎಲ್ಲಾರನ್ನು, ಎಲ್ಲ ದೇವತೆಗಳನ್ನ ಎಲ್ಲರನ್ನೂ ಬ್ರಹ್ಮಾಂಡವನ್ನೇ ಪಾಲನಾ ಪೋಷಣೆ ಮಾಡ್ತಾ ಇದ್ದಾನೆ. ಜ್ಞಾನಾದಿಗಳನ್ನ ಕೊಟ್ಟು ಎಲ್ಲರಿಂದ ಕೆಲಸವನ್ನ ಮಾಡಿಸ್ತಾನೆ. ಅಂತಹ ಭಗವಂತನನ್ನ ನಾವು ಮೊದಲು ಸ್ಮರಣೆ ಮಾಡಬೇಕು. ಅದಕ್ಕೆ ಹೇಳಿದ್ರು, ಇವನು ಎಂಥವನು? ಮಹಾಲಕ್ಷ್ಮಿ ಭಗವಂತನ ಮಡದಿಯಾಗಿರುವಂಥವಳು, ಪ್ರಕೃತಿಗೆ ಅಭಿಮಾನಿಯಾಗಿರುವಂಥವಳು. ವೇದಾದಿ ಸಕಲ ಶಾಸ್ತ್ರಗಳು ಅಕ್ಷರಗಳು ಆ ಲಕ್ಷ್ಮೀದೇವಿಯನ್ನು ಹೇಳ್ತಾ ಇದ್ದಾವೆ. ಶ್ರೀ ಭೂ ದುರ್ಗಾ ಅನ್ನೋ ಮೂರು ರೂಪದಿಂದ ಸತ್ವಗುಣ, ರಜೋಗುಣ, ತಮೋಗುಣ ಮೂರಕ್ಕೂ ಅಭಿಮಾನಿಯಾಗಿದ್ದಾಳೆ. ರುಕ್ಮಿಣಿ ಮೊದಲಾದ ರೂಪಗಳನ್ನ ತೆಗೆದುಕೊಂಡಿದ್ದಾಳೆ ಭಗವಂತನ ಸೇವೆಯನ್ನ ಮಾಡಲಿಕ್ಕೋಸ್ಕರವಾಗಿ. ಅಷ್ಟೇ ಅಲ್ಲ, ಸಕಲ ವಾಂಗ್ಮಯ ಜಗತ್ತಿಗೆ ಒಡೆಯಳಾಗಿದ್ದಾಳೆ. ಅಂತಹ ಬ್ರಹ್ಮಾದಿಗಳಿಂದಲೂ ಪೂಜಿತಳಾದಂಥವಳು ಲಕ್ಷ್ಮೀದೇವಿ. ಇಂತಹ ಲಕ್ಷ್ಮೀದೇವಿ ಭಗವಂತನಿಗೆ ಮರಿ ಪರಿಗ್ರಹ, ಮಡದಿಯಾಗಿರುವಂಥವಳು. ನೋಡ್ರಿ, ಒಂದು ಶಬ್ದ ಪರಿಗ್ರಹ ಅನ್ನೋ ಶಬ್ದ, ಪರಿಗ್ರಹ ಅನ್ನೋ ಒಂದು ಶಬ್ದಕ್ಕೆ ಇಷ್ಟೆಲ್ಲ ವಿವರಣೆಯನ್ನ ಕೊಟ್ರು. ಹ ಎಷ್ಟ್ ಚೆನ್ನಾಗಿದೆ ನೋಡ್ರಿ. ಸೇವಕಾರ್ಥ್ಯ ಅನುಜೀವಿನಃ ಇತ್ಯಮರಃ, ಅಮರಕೋಶದಲ್ಲಿ ಅದನ್ನೆಲ್ಲ ವಿಸ್ತಾರವಾಗಿ ತಿಳಿಸ್ತಾರೆ. ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದಾಚಾರ್ಯರು ಒಂದು ಮಾತು ಹೇಳ್ತಾರೆ. ಯಸ್ಯಾ ಅಪಾಂಗಲವ ಮಾತ್ರತ ಊರ್ಜಿತಾಸ ಶ್ರೀರ್ಯತ್ಕಟಾಕ್ಷ ಬಲವತ್ ಅಜಿತಂ ನಮಾಮಿ. ಲಕ್ಷ್ಮೀದೇವಿಯ ಕುಡಿನೋಟದಿಂದ ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ, ಜಗತ್ತಿನ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಆಗಿ ಹೋಗ್ತದೆ. ಈ ಬ್ರಹ್ಮದೇವರು ಬೇಡ ಅಂತ ಅನಿಸ್ತಾ ಆ ಬ್ರಹ್ಮದೇವರನ್ನು ತೆಗೆದು ಇನ್ನೊಬ್ಬರ ಬ್ರಹ್ಮದೇವರನ್ನು ಕೂಡಿಸ್ತಾಳಂತೆ ಲಕ್ಷ್ಮೀದೇವಿ. ವೇದ ಹೇಳ್ತಾ ಇದೆ. ಅಂತಹ ರುದ್ರದೇವರು ಯಂಕಾಮಯೇ ತಂತ ಮುಗ್ಗಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ. ಅಂತಹ ಲಕ್ಷ್ಮೀದೇವಿ ಭಗವಂತನಿಗೆ ಮಡದಿಯಾಗಿದ್ದಾಳೆ. ಮೊದಲನೇ ಮೊದಲನೇ ಲಕ್ಷಣ ಭಗವಂತನದು. ಲಕ್ಷ್ಮೀಪತಿಯಾದ್ದರಿಂದಲೇ ಸರ್ವೋತ್ತಮನಾದಂಥವನು ಭಗವಂತ. ಯಾಕೆ? ಲಕ್ಷ್ಮಿಯನ್ನ ಆಳೋ ಶಕ್ತಿ ಯಾರಿಗೂ ಇಲ್ಲ. ರುಕ್ಮಿಣಿ ಸ್ವಯದಲ್ಲಿ ವಾದರಾಜಸ್ವಾಮಿಗಳು ಈ ಮಾತನ್ನು ತೆಗೆದುಕೊಂಡು ಪೂರ್ಣವಾಗಿ ಸಮರ್ಥನೆ ಮಾಡುತ್ತಾರೆ. ಲಕ್ಷ್ಮೀದೇವಿ ಕೈಯಲ್ಲಿ ಹಾರವನ್ನು ಹಿಡಿದುಕೊಂಡು ಆ ಸಮುದ್ರ ಮಥನ ಕಾಲದಲ್ಲಿ ಎಲ್ಲ ದೇವತೆಗಳಲ್ಲಿ ಒಬ್ಬರಲ್ಲಿ ಗುಣ, ಒಬ್ಬರಲ್ಲಿ ದೋಷ, ಗುಣ ದೋಷ, ಗುಣ ದೋಷ ಎಲ್ಲರಲ್ಲಿ ಹೇಳ್ತಾ ಬರ್ತಾಳೆ. ಆದರೆ ಭಗವಂತನಲ್ಲಿ ಯಾವ ದೋಷವೂ ಇಲ್ಲ, ಸಚ್ಚಿದಾನಂದ ಮೂರ್ತಿಯಾಗಿದ್ದಾನೆ ಭಗವಂತ ಅಂತ ಹೇಳಿ ಮಾಲೆ ಹಾಕ್ತಾರೆ. ಅದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ಒಂದೇ ಪದ್ಯದಲ್ಲಿ, ಲಕ್ಷ್ಮೀರ್ಯಸ್ಯ ಪರಿಗ್ರಹ, ಲಕ್ಷ್ಮೀದೇವಿಯ ಪತಿಯಾಗಿರುವಂಥವನು ಭಗವಂತ. ಅಷ್ಟೇ ಅಲ್ಲ, ಭಗವಂತನಿಗೆ ಲಕ್ಷ್ಮೀದೇವಿ ಮಡದಿಯಾಗಿದ್ದಾಳೆ. ಇನ್ನು ಕಮಲಭೂಹು ಅಂದ್ರೆ ನಾಭಿಕಮಲದಿಂದ ಬ್ರಹ್ಮದೇವರನ್ನ ಅವತಾರ ಮಾಡುವ ಹಾಗೆ ಮಾಡಿದ್ದಾನೆ ಭಗವಂತ. ಬ್ರಹ್ಮದೇವರಿಗೆ ಸೃಷ್ಟಿಯನ್ನ ನಾವೆಲ್ಲ ಅನ್ಕೊಂಡಿದ್ದೀವಿ, ಜಗತ್ತೆಲ್ಲ ನಮ್ಗೆ ಗೊತ್ತಿರೋದೇ ಅದು. ಬ್ರಹ್ಮದೇವರಿಂದ ಈ ಸೃಷ್ಟಿಯಾಗಿರುವಂಥದ್ದು ಸತ್ಯವಾಗಿರುವಂತಹ ವಿಷಯ. ಆ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದವನು ಯಾರು? ಅದು ಭಗವಂತ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕಮಲಬೂಹು ಸೂನು ಸೂನುರ್ ಗರುತ್ಮಾನ್ ರಥಃ. ಬ್ರಹ್ಮದೇವರು ಮಗನಾಗಿದ್ದಾರೆ. ಬ್ರಹ್ಮದೇವರು ಅನ್ನೋ ಶಬ್ದಕ್ಕೆ ವಾಯುದೇವರು, ಬ್ರಹ್ಮ ಅನ್ನೋದು ಪದವಿ, ವಾಯುದೇವರು ಅಂತನೂ ಅದಕ್ಕೆ ಅರ್ಥ ಇದೆ. ವಾಯುದೇವರೇ, ಯಾಕೆಂದ್ರೆ ವಾಯುದೇವರೇ ಬ್ರಹ್ಮದೇವರಾಗುವಂಥದ್ದು. ಬ್ರಹ್ಮವಾಯುಗಳು ಭಗವಂತನ ಮಕ್ಕಳಾಗಿರುವಂಥವ್ರು. ಅಂದ್ರೆ ನೋಡ್ರಿ, ಕಮಲದ ಅಭಿಮಾನಿ ಲಕ್ಷ್ಮೀದೇವಿ, ಕಮಲದ ಹೂವನ್ನು ಏರಿಸ್ತಾರೆ ಲಕ್ಷ್ಮೀದೇವಿಗೆ. ಆ ಕಮಲದಲ್ಲಿ ಅಂದ್ರೆ ಲಕ್ಷ್ಮೀದೇವಿಯಲ್ಲಿ ಹುಟ್ಟಿರುವಂಥವ್ರು ಯಾರು, ಅವತಾರ ಮಾಡಿರುವಂಥವ್ರು ನಾಭಿ ಕಮಲದಿಂದ, ಅದು ಭಗವಂತನ ಮಕ್ಕಳಾಗಿರುವಂತಹ ಬ್ರಹ್ಮದೇವರು. ವಾಯುದೇವರೇ ಮುಂದೆ ಬ್ರಹ್ಮದೇವರಾಗುವಂಥವ್ರು. ಲಕ್ಷ್ಮೀ ಭಗವಂತನ ಮಡದಿಯಾಗಿದ್ದಾಳೆ. ಕಮಲಬೂಹು ಅಂದ್ರೆ ವಾಯುದೇವರು ಮತ್ತು ಬ್ರಹ್ಮದೇವರು ಭಗವಂತನ ಮಕ್ಕಳಾಗಿದ್ದಾರೆ. ಸೂನು ಆಯ್ತಾ, ಸೂನು ಅಂದ್ರೆ ಮಕ್ಕಳು, ಮಗ. ಗರುತ್ಮಾನ್ ರಥಃ, ಗರುಡ ದೇವರಿಂದಾರಲ್ಲ ಅವರು ವಾಹನವಾಗಿ ಉಳ್ಳವಂತನು ಭಗವಂತ. ಗರುಡ ದೇವರನ್ನ ರಥವಾಗಿ ಉಳ್ಳಂಥವನು. ನೋಡಿ ಎಷ್ಟ್ ಚೆನ್ನಾಗಿದೆ ಅಂದ್ರೆ, ನಮ್ಮ ರಥಗಳೆಲ್ಲ ಹೇಗಪ್ಪ ಅಂದ್ರೆ ಸಾಮಾನ್ಯವಾಗಿ ಕಾಣುವಂಥದ್ದು ಭೂಮಿ ಮೇಲೆ ಮಾತ್ರ ಹೋಗುವಂತಹ ರಥ ನಮ್ದೆಲ್ಲ ರಥ. ದೇವತೆಗಳದಾಗಿರ್ಬೋದು, ಕೆಲವು ದೇವತೆಗಳು ಆಕಾಶದಲ್ಲೂ ಹೋಗ್ತಾರೆ, ಪಕ್ಷಿ ಮೇಲೆ ಬ್ರಹ್ಮದೇವರು ಹೋಗ್ತಾರೆ, ಹಂಸದ ಮೇಲೆ. ಆದ್ರೆ ಗರುಡ ದೇವರನ್ನೇ ಭಗವಂತ ವಾಹನವಾಗಿ ಉಳ್ಳವನಾಗಿದ್ದಾನೆ. ವಿಷ್ಣು ರಥ ಅಂತ ಅವನನ್ನು ಕರೆದಿದ್ದಾರೆ. ಗರುತ್ ಅಂದ್ರೆ ರೆಕ್ಕೆ, ಗರುಡ ಅಂತ ಅಂತ ಕರೀತಾರೆ ಇಲ್ಲೋ. ಗರುಡ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತ ಕೇಳಿದ್ರೆ, ಗರುತ್ ಪಕ್ಷ ಛದಾಹ ಪತ್ರಂ ಪತತತ್ರಂ ಚ ತನೂರುಹಂ. ಅಮರಕೋಶ ಹೇಳ್ತಾ ಇದೆ, ಗರುತ್ ಅಂದ್ರೆ ರೆಕ್ಕೆ, ರೆಕ್ಕೆ ಉಳ್ಳಂಥವನು ಗರುತ್ಮಾನ್ ಅಂತಂದ್ರೆ ಆ ಗರುಡ ಏನಿದ್ದಾನಲ್ಲ, ಇಂದ್ರಾದಿ ದೇವತೆಗಳಿಗಿಂತಲೂ ಹಿರಿಯನಾದಂತಹ ದೇವತೆ. ಅಂತಹ ಗರುಡ ದೇವನನ್ನೇ ವಾಹನವಾಗಿ ಉಳ್ಳಂಥವನು ಭಗವಂತ. ಅದರಲ್ಲೂ ಒಂದು ವಿಶೇಷತೆ ಇದೆ ನೋಡಿ. ಬ್ರಹ್ಮದೇವರು ಹಂಸವಾಹನ, ರುದ್ರದೇವರು ನಂದಿವಾಹನ. ಹಂಸ ಮತ್ತು ನಂದಿಗಳಿಗಿಂತ ವಿಶೇಷ ವೇಗವಾಗಿ ಹೋಗುವಂಥದ್ದು ಗರುಡ, ಗಮನ ಸಾಮರ್ಥ್ಯ ಉಳ್ಳಂಥದ್ದು. ಅಂತಹ ಗರುಡನನ್ನೇ ವಾಹನವಾಗಿ ಉಳ್ಳಂಥವನು ಯಾರೋ ಅವನು ಭಗವಂತ. ಅಲ್ಲೂ ತೋರಿಸ್ತಾ ಇದ್ದಾರೆ ಸರ್ವೋತ್ತಮತ್ವವನ್ನು. ಲಕ್ಷ್ಮೀದೇವಿ ಹೆಂಡತಿಯಾಗಿದ್ದಾಳೆ, ಆಮೇಲೆ ಬ್ರಹ್ಮದೇವರು ವಾಯುದೇವರು ಮಕ್ಕಳಾಗಿದ್ದಾರೆ. ಗರುಡದೇವರನ್ನ ವಾಹನವಾಗಿ ಉಳ್ಳಂಥವನು ಭಗವಂತ. ಇನ್ನು ಪೌತ್ರಶ್ಚಂದ್ರ ವಿಭೂಷಣ, ಚಂದ್ರ ವಿಭೂಷಣ ಚಂದ್ರಶೇಖರ, ರುದ್ರದೇವರು ಸೋಮಶೇಖರ ಅಂತ ಕರೀತಾರೆ. ಆ ಚಂದ್ರಶೇಖರನಾಗಿರುವಂತಹ ಚಂದ್ರ ವಿಭೂಷಣ ಅಂತಹ ರುದ್ರದೇವರು ಬ್ರಹ್ಮದೇವರ ಮಗ. ಬ್ರಹ್ಮದೇವರು ತಂದೆ ಭಗವಂತ ಅಂದ್ಮೇಲೆ ಏನಾಯ್ತು? ಮೊಮ್ಮಗ. ರುದ್ರದೇವರನ್ನು ಮೊಮ್ಮಗನಾಗಿದ್ದಾರೆ ಭಗವಂತನಿಗೆ. ಅದನ್ನು ಹೇಳ್ತಾರೆ ಪೌತ್ರಶ್ಚಂದ್ರ ವಿಭೂಷಣ. ಪೌತ್ರ ಅಂದ್ರೆ ಮೊಮ್ಮಗ, ಬ್ರಹ್ಮದೇವರು ಮಕ್ಕಳು, ಅವರ ಮಗನೇ ರುದ್ರದೇವರು. ಹಾಗಾಗಿ ಭಗವಂತನಿಗೆ ಮೊಮ್ಮಗನಾಗಿರುವಂಥವರು ರುದ್ರದೇವರು. ಇನ್ನು ಸುರಗುರುಹು ಪೌತ್ರಶ್ಚಂದ್ರ ವಿಭೂಷಣ ಸುರಗುರುಹು ಶೇಷಶ್ಚ ಶಯ್ಯಾ ಪುನಃ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಶೇಷದೇವರಿದ್ದಾರಲ್ಲ, ಅವರು ಪರ್ಯಂಕರಾಗಿದ್ದಾರೆ, ಅಂದ್ರೆ ಹಾಸಿಗೆ ಆಗಿದ್ದಾರೆ. ಅಂದ್ರೆ ನೋಡ್ರಿ, ಒಂದು ಬಹಳ ವಿಶೇಷವಾದ ಅಂಶವನ್ನು ಹೇಳ್ತಾರೆ. ಅಂದ್ರೆ ಆದಿಶೇಷ ಶೇಷದೇವರೇನಿದ್ದಾರಲ್ಲ, ಸಾವಿರ ಮುಖದ ದೇವತೆ ಶೇಷದೇವರು. ಸಾಮಾನ್ಯ ಅಂತ ಅನ್ಕೊಳ್ಳೋ ಹಾಗಿಲ್ಲ, ಎಂಥ ಎತ್ತರ ದೇವತೆ ಶೇಷದೇವರು. ಇಂದ್ರಾದಿ ಸಕಲ ದೇವತೆಗಳಿಗೂ ಗುರುಸ್ಥಾನದಲ್ಲಿರುವಂಥವ್ರು ಶೇಷದೇವರು. ಯಾಕೆ ಅಂದ್ರೆ ಇದೇ ರುದ್ರದೇವರೇನಿದ್ದಾರಲ್ಲ, ಮುಂದೆ ಶೇಷದೇವರಾಗುವಂಥವ್ರು. ಶೇಷದೇವರಾದ ಮೇಲೆ ಇವರಿಗೆ ಮುಕ್ತಿ. ಅದನ್ನಿಲ್ಲಿ ತಿಳಿಸಬೇಕಲ್ಲ, ಅದಕ್ಕೊಂದು ಶಬ್ದವನ್ನಿಟ್ರು. ಏನ್ ಶಬ್ದ ಅಂತ ಕೇಳಿದ್ರೆ ನೋಡ್ರಿ, ಸುರಗುರುಹು, ಎಲ್ಲಾ ದೇವತೆಗಳಿಗೂ ಗುರುಗಳು ಯಾರು ಅಂತ ಕೇಳಿದ್ರೆ ಅದು ಶೇಷದೇವರು. ಈ ಶೇಷದೇವರಿಗೆ ಗುರುಗಳು ಯಾರು ಅಂತ ಪ್ರಶ್ನೆ ಬಂದ್ರೆ ಅದು ನಮ್ಮ ವಾಯುದೇವರು. ಸುಮಧ್ವಜಯದಲ್ಲಿ ಆಚಾರ್ಯರ ಮಹಿಮೆಯನ್ನು ವರ್ಣನೆ ಮಾಡಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಶೇಷದೇವರು ಸನಕಾದಿಗಳು ಫಣಿರಾಟ್ ಆಕಾಶದಲ್ಲಿ ನಿಂತು ಆಚಾರ್ಯರು ಪ್ರವಚನ ಮಾಡೋದನ್ನು ಕೇಳ್ತಿದ್ರಂತೆ. ಅಂದ್ರೆ ಎಲ್ಲ ದೇವತೆಗಳಿಗೆ ಗುರುಗಳಾಗಿರುವಂಥವ್ರು ಶೇಷದೇವರಾದ್ರೆ ಸುರಗುರುಹು ಅದನ್ನಿಲ್ಲಿ ಹೇಳ್ತಾರೆ. ಅಂದ್ರೆ ನೋಡಿ, ಯಾವಾಗಲೂ ಎಷ್ಟೆಷ್ಟೋ ಕೋಟಿ ಕೋಟಿ ಕೋಟಿ, ಎಷ್ಟು ಬೇಕಾದ್ರೂ ಕೋಟಿ ಅಂತ ನೀವು ಬರ್ಕೋಬಹುದು, ನಾನು ಕಮ್ಮಿ ಹೇಳ್ತಾ ಇದ್ದೇನೆ. ಅಷ್ಟು ಕೋಟಿ ವರ್ಷ ತಪಸ್ಸು ಮಾಡಿದ್ರೆ ಭಗವಂತನ ದಯದಿಂದ, ನಮ್ಮ ಸಾಧನೆಯಿಂದ ಅಲ್ಲ, ಭಗವಂತನ ದಯದಿಂದ ಮಿಂಚಿನ ಹಾಗೆ ಒಂದು ಸೆಕೆಂಡ್ ದರ್ಶನ ಆಗಿ ಹೋಗ್ತದೆ ಭಗವಂತನದು. ಅದು ಕೋಟಿ ಕೋಟಿ ಜನ್ಮಗಳ ಸಾಧನೆ ಆಗಬೇಕು.
ಅಂಥದ್ರಲ್ಲಿ ಸದಾಕಾಲ ಭಗವಂತ ಇವರ ಮೇಲೇ ಮಲಗ್ತಾನೆ ಅಂದ್ರೆ ಎಷ್ಟು ಅವರಲ್ಲಿ ಸಾಧನೆ ಇರಬೇಕು ಶೇಷದೇವರು, ಭಗವಂತನಿಗೆ ಎಷ್ಟು ಕೃಪಾಪಾತ್ರರಾಗಿರಬೇಕು. ಅದಕ್ಕೆ ಇಲ್ಲಿ ಒಂದು ಶಬ್ದ ಬರೆದಿದ್ದಾರೆ, ಸುರಗುರು ಅನ್ನೋ ಶಬ್ದಕ್ಕೆ ಅರ್ಥ ವಿಶೇಷ ಪರಸ್ಪರ ಸಮರಾಗಿರುವಂತಹ ಗರುಡ ಶೇಷ ರುದ್ರರು ಮೂರೂ ಜನಕ್ಕೂ ಇದು ಅನ್ವಯವಾಗುವಂಥದ್ದು. ಮೂರೂ ಜನಕ್ಕೂ ಅಷ್ಟು ಶಕ್ತಿ ಸಾಮರ್ಥ್ಯ ಇದೆ. ಇಂದ್ರಾದಿ ದೇವತೆಗಳಿಗೆ ಗುರುಗಳಾಗಿರುವಂಥವರು ಈ ಗರುಡ ಶೇಷ ರುದ್ರರು. ಅದನ್ನಿಲ್ಲಿ ಹೇಳ್ತಾರೆ, ಇಂತಹ ಸುರಗುರುಗಳಾಗಿರುವಂತಹ ಗರುಡ ಶೇಷ ರುದ್ರರು ಶೇಷದೇವರನ್ನ ಶಯ್ಯಾ ಪುನಃ ಹಾಸಿಗೆಯನ್ನಾಗಿ ಮಾಡ್ಕೊಂಡಿದ್ದಾನೆ ಭಗವಂತ. ಇಷ್ಟೇ ಅಲ್ಲ, ಬ್ರಹ್ಮಾಂಡಂ ವರಮಂದಿರಂ, ಇಡೀ ಬ್ರಹ್ಮಾಂಡ ಏನಿದೆ ಅಲ್ಲ ಅದು ಭಗವಂತನ ಮಂದಿರ ಆಗಿರುವಂಥದ್ದು. ಬ್ರಹ್ಮಾಂಡ ಅಂದ್ರೆ ಏನ್ರಿ ನಮಗೂ ಗೊತ್ತಿಲ್ಲ, ಸ್ವಲ್ಪ ಹೇಳ್ಬಿಡ್ರಿ. ಬ್ರಹ್ಮಾಂಡ ಅಂದ್ರೆ ಏನು? ನಾವು ಭೂಮಿ ಅಂತ ಅಷ್ಟ ಅನ್ಕೊಂಡಿದ್ದೀವಿ, ಬಹಳ ಅಂದ್ರೆ ಮೇಲಿನ ಲೋಕ. ಅದಕ್ಕೆ ಶಾಸ್ತ್ರ ಹೇಳ್ತದೆ, ಬ್ರಹ್ಮಾಂಡ ಅಂದ್ರೆ ಮೇಲು ಏಳು ಲೋಕಗಳಿದ್ದಾವೆ, ಕೆಳಗಡೆ ಏಳು ಲೋಕಗಳಿದ್ದಾವೆ. ಭೂಹು ಭುವಃ ಸ್ವಃ ಮಹಃ ಜನಃ ತಪಃ ಸತ್ಯಂ. ಭೂರ್ಲೋಕ ಭುವರ್ಲೋಕ ಸುವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ, ಏಳು ಲೋಕ ಮೇಲಿದ್ದಾವೆ. ಇನ್ನು ಕೆಳಗೆ ಅತಳ ವಿತಳ ಸುತಳ ತಲಾತಲ ರಸಾತಲ ಮಹಾತಲ ಪಾತಾಳ ಅನ್ನೋ ಏಳು ಲೋಕಗಳಿದ್ದಾವೆ. ಒಟ್ಟಾರೆ ಹದಿನಾಲ್ಕು ಲೋಕಗಳನ್ನು ಕೂಡಿರುವಂಥದ್ದು ವಿಶ್ವ. ಇದನ್ನು ಒಂದೇ ಒಂದು ಶಬ್ದದಲ್ಲಿ ಕರೀತಾರೆ, ಬ್ರಹ್ಮಾಂಡ. ಏಕಮಂಡಂ ಬಹುತ್ವೇನ ಪ್ರತ್ಯೇಕಂ ರೋಮಕೂಪಕಂ ಬ್ರಹ್ಮ ಅಪಶ್ಯತ್ ತಥಾ ಆತ್ಮಾನಂ ಹರೇಸ್ತೇಷು ಪೃಥಕ್ ಪೃಥಕ್. ಬ್ರಹ್ಮಾಂಡೇ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿರುವಂಥದ್ದು ಬೃಹದ್ದಂಡಮಭೂದೇಕಂ ಇತೀಚ ಭಾರತೆ, ಮಹಾಭಾರತ ತಾತ್ಪರ್ಯದಲ್ಲಿ ಹೇಳಿರುವಂತಹ ಮಾತು. ಅಂದ್ರೆ ಏಕವಚನದಲ್ಲಿ ಅದನ್ನು ಪ್ರಯೋಗ ಮಾಡಿದ್ದಾರೆ. ಬ್ರಹ್ಮಾಂಡ, ಬ್ರಹ್ಮಾಂಡಂ ಅಂತ ನಾವೇನ್ ಕರಿತೀವಲ್ಲ, ಹದಿನಾಲ್ಕು ಲೋಕಗಳಿಂದ ಕೂಡಿರುವಂಥದ್ದು. ಇಂತಹ ಬ್ರಹ್ಮಾಂಡಕ್ಕೆ ವರ ಅನ್ನೋ ಶಬ್ದದಿಂದ ವಿಶೇಷಣ ಕೊಟ್ಟಿದ್ದಾರೆ. ಕಾರಣ ಏನು ಅಂದ್ರೆ ಅದನ್ನಿಲ್ಲಿ ಹೇಳ್ತಾರೆ, ಅತ್ಯದ್ಭುತವಾಗಿರುವಂತಹ ಈ ಬ್ರಹ್ಮಾಂಡ ಇದೆ ಅಲ್ಲ, ಹರಿಯಿಂದ ಅತ್ಯಂತ ಭಿನ್ನವಾದದ್ದೇ ಹೊರತು ಹರಿಯು ಅದಕ್ಕೆ ಉಪಾದಾನ ಕಾರಣನಲ್ಲ ಅನ್ನುವಂತಹ ವಿಶೇಷ ಅಂಶವನ್ನ ಇಲ್ಲಿ ತೋರಿಸಬೇಕಾಗಿದೆ. ಹಾಗಾಗಿ ಈ ಶಬ್ದವನ್ನು ಬಳಸಿದ್ದಾರೆ. ಸುರಗಣಾಹ, ಇಷ್ಟೆಲ್ಲ ಆಯ್ತಾ ದೇವತೆಗಳದು. ಒಬ್ಬೊಬ್ಬರು ದೇವತೆಗಳ ಬಗ್ಗೆ ವೈಯಕ್ತಿಕವಾಗಿ ಹೇಳಿದ್ರು. ಅದಾದ ಮೇಲೆ ಸುರಗಣಾಹ, ಎಲ್ಲ ದೇವತೆಗಳಿದ್ದಾರೆ, ದೇವತೆಗಳ ಗುಂಪಿದೆ. ಆ ಎಲ್ಲ ದೇವತೆಗಳ ಗುಂಪು ಸೇವಕಾಹ, ಬ್ರಹ್ಮಾದಿ ಸಕಲ ಸುರಾಸುರರು ಭಗವಂತನ ಸೇವಕರಾಗಿದ್ದಾರೆ. ಸ್ವಯಮೇಕಂ ಚ ಬಹುವತ್ ಪ್ರತ್ಯೇಕಂ ರೋಮಕೂಪಗಂ ರಮಾ ಬ್ರಹ್ಮಾದಿಗಂ ದೇಶ ಕಾಲವರ್ಣಾಂಡ ಪೂರ್ವ ವರ್ಣಾಂಡ ಪೂರ್ವಕಂ ಸತ್ತತ್ವರತ್ನಮಾಲಾದಲ್ಲಿ ಹೇಳ್ತಾರೆ. ಅಂದ್ರೆ ಭಗವಂತ ಅವರ ಎಲ್ಲರಿಂದ ಸೇವೆಯನ್ನು ಸ್ವೀಕಾರ ಮಾಡ್ತಾನಂತೆ. ರಮಾ ಬ್ರಹ್ಮ ದಯಸ್ತಸ್ಯ ಪರಿವಾರತ ಏ ಏವತು ಸದಾಚಾರ ಸ್ಮೃತಿಯಲ್ಲಿ. ಆಮೇಲೆ ಅನುವ್ಯಾಖ್ಯಾನದಲ್ಲೂ ಒಂದು ಮಾತು ಹೇಳ್ತಾರೆ ಶ್ರೀಮದಾಚಾರ್ಯರು, ಪರಿವಾರತಯ ಗ್ರಾಹ್ಯ ಅಪಿಹೇಯ ಪ್ರಧಾನತಃ. ಎಲ್ಲ ದೇವತೆಗಳು ಭಗವಂತ ಲಕ್ಷ್ಮೀಯಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳು ಭಗವಂತನ ಸೇವಕರಾಗಿದ್ದಾರೆ, ಅನುಚರರಾಗಿದ್ದಾರೆ. ಅವರಿಂದ ಭಗವಂತ ಪೂಜೆ ಪೂಜೆ ಮಾಡಿಸ್ಕೊಳ್ತಾನೆ. ಪ್ರಭೋಹೋ ಅಂತ ಶಬ್ದ ಬರೆದಿದ್ದಾರೆ ಅದಕ್ಕೆ ಬಹಳ ಸುಂದರವಾಗಿ. ಎಲ್ಲರಿಂದ ಪ್ರಭುವಾಗಿದ್ದಾನೆ ಭಗವಂತ. ಬ್ರಹ್ಮಾಂಡಂ ವರಮಂದಿರಂ ಸುರಗಣ ಯಸ್ಯ ಪ್ರಭೋ ಸೇವಕಾಹ. ಭಗವಂತ ಸ್ವಾಮಿ, ಎಲ್ಲ ದೇವಾನುದೇವತೆಗಳು ಭಗವಂತನಿಗೆ ಸೇವಕರಾಗಿದ್ದಾರೆ. ಅಂದ್ರೆ ಬ್ರಹ್ಮದೇವ ಲಕ್ಷ್ಮೀಯಿಂದ ಪ್ರಾರಂಭ ಮಾಡಿಕೊಂಡು ತೃಣಜೀವಿ ಪರ್ಯಂತರವಾಗಿ ಎಲ್ಲರೂ ಭಗವಂತನ ಅನುಚರರಾಗಿರುವಂಥವ್ರು, ಸೇವಕರಾಗಿರುವಂಥವ್ರು. ಇಂತಹ ಸತ್ರೈಲೋಕ್ಯ ಕುಟುಂಬ ಪಾಲನ ಪರ ಪ್ರಭುವಾಗಿರುವಂತಹ, ನಾವು ಹೇಳ್ತೀವಿ ಅತ್ಯದ್ಭುತವಾದ ಶಕ್ತಿ ಯಾರಲ್ಲಿದೆ ಅಂತ ಏನಾದ್ರೂ ಜಗತ್ತಲ್ಲಿ ಬಂದ್ರೆ ನಮಗೆ ಇಡೀ ಪುರಾಣ ಪ್ರಪಂಚವನ್ನ ವೇದಾದಿಗಳನ್ನ ಸ್ವಲ್ಪ ಅಧ್ಯಯನ ಮಾಡಿರೋರಿಗೆ ಉತ್ತರ ಬರುವಂತಹ ಉತ್ತರ ಏನು, ಯಾರಪ್ಪ ಭಾರಿ ಶಕ್ತಿಶಾಲಿ ಅಂತ ಕೇಳಿದ್ರೆ ಜೀವೋತ್ತಮರಾಗಿರುವಂತಹ ವಾಯುದೇವರು ಅಂತ ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ. ವಾಯುದೇವರನ್ನ ಹೋಗಿ ಕೇಳಿದ್ರಂತೆ, ನಿಮ್ಗೆ ಇಷ್ಟೊಂದು ಶಕ್ತಿ ಬಂದಿದೆ ಅಲ್ಲ, ನೀವೇನ ಸರ್ವೋತ್ತಮ ಅಂತ ಕೇಳಿದ್ರೆ ಅದಕ್ಕೆ ಅವ್ರು ಹೇಳಿದ್ರು, ರಾವಣ ಕೇಳ್ತಾನೆ ನೀವ್ ಯಾರು ಅಂತ ಕೇಳಿದಾಗ ಹನುಮಂತ ದೇವರು ಹೇಳುವಂತಹ ಉತ್ತರ, ದಾಸೋಹಂ ಕೋಸಲೇಂದ್ರಸ್ಯ. ಇನ್ನು ನಾವು ನೀವು ಬೇರೆ ಹೇಳಲಿಕ್ಕೆ ಅವಕಾಶನೇ ಇಲ್ಲ. ಜೀವೋತ್ತಮರಾಗಿರುವಂತಹ ವಾಯುದೇವರೇ ಹೇಳಿದ್ದಾರೆ, ನಾನು ಭಗವಂತನ ದಾಸ, ಸ್ವಾಮಿ ಭಗವಂತ ನಾನು ದಾಸ. ಅಂತಹ ಸ್ವಾಮಿ ಶಬ್ದವನ್ನ ಪ್ರಭು ಅಂತ ಅದನ್ನೇ ಶಬ್ದ ಬಳಸಿದ್ದಾರೆ. ಪ್ರಭೋಹೋ ಸ್ವಾಮಿಯಾಗಿರುವಂತಹ ಭಗವಂತ ತ್ರೈಲೋಕ್ಯ ಕುಟುಂಬ ಪಾಲನ ಪರ, ಮೂರು ಲೋಕವೇ ಕುಟುಂಬವಾಗಿರುವಂಥದ್ದು. ಕಲತ್ರಂ ಕಮಲಾಯಸ್ಯ ಪುತ್ರ ಕಮಲ ಸಂಭವ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವ ಕುಟುಂಬಿನೇ. ಜಯತೀರ್ಥರು ಬಹಳ ಸುಂದರವಾಗಿ ಈ ಶ್ಲೋಕವನ್ನ ತಿಳಿಸಿರುವಂಥದ್ದು. ಅದೇ ಅರ್ಥವನ್ನ ನಾವಿಲ್ಲಿ ಕಾಣಬಹುದು. ಈ ಶ್ಲೋಕದಲ್ಲಿ ಏನಿದೆಯೋ, ಕಲತ್ರಂ ಕಮಲಾಯಸ್ಯ, ಕಲತ್ರಂ ಹೆಂಡತಿಯಾಗಿರುವಂಥವಳು ಕಮಲ ಲಕ್ಷ್ಮೀದೇವಿ, ಯಸ್ಯ ಪುತ್ರ ಕಮಲ ಸಂಭವ ಬ್ರಹ್ಮದೇವರು ಮಗನಾಗಿರುವಂಥವ್ರು, ಶಿವಾದ್ಯಾ ಸೇವಕಾಸ್ತಸ್ಯ ಎಲ್ಲ ರುದ್ರಾದಿ ದೇವತೆಗಳು ಲಕ್ಷ್ಮೀದೇವಿಯಿಂದ ಪ್ರಾರಂಭ ಮಾಡಿಕೊಂಡು ತೃಣಜೀವಿ ಪರ್ಯಂತರವಾಗಿ ಎಲ್ಲರೂ ಭಗವಂತನ ಸೇವಕರಾಗಿರುವಂಥವರು. ಅಂತಹ ನಮೋ ವಿಶ್ವ ಕುಟುಂಬಿನೇ, ವಿಶ್ವ ವಿಷ್ಣುತತ್ವ ನಿರ್ಣಯ ಟೀಕಾದಲ್ಲಿ ಮಾಡಿರುವಂತಹ ಶ್ಲೋಕ ಇದು. ಅಂತಹ ತ್ರೈಲೋಕ್ಯ ಪಾಲನೆ ಮಾಡುವಂತಹ ಕುಟುಂಬವನ್ನ, ಮೂರು ಲೋಕವನ್ನ ತನ್ನ ಕುಟುಂಬದಂತೆ ಪಾಲನೆ ಮಾಡುವಂತಹ ಭಗವಂತ ಅಲ್ರಿ, ಅವನಿಗೆ ಏನಾರ ಲಾಭ ಇದನ್ನ ಇದರಿಂದ ಮಾಡೋದ್ರಿಂದ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಹೇಳ್ತಾರೆ ನ ಪ್ರಯೋಜನವತ್ವಾತ್. ಯಾರಿಂದಲೂ ಭಗವಂತನಿಗೆ ಏನಾಗಬೇಕಾಗಿಲ್ಲ, ಸ್ವತಂತ್ರನಾಗಿರುವಂತವನು ಭಗವಂತ, ಸ್ವರಾಟ್ ಅಂತ ಅನಿಸ್ಕೊಳ್ತಾ ಇದ್ದಾನೆ, ಲಕ್ಷ್ಮೀದೇವಿ ಅವಶ್ಯಕತೆನೇ ಅವನಿಗಿಲ್ಲ. ಅಂತಹ ಭಗವಂತ ನಮ್ಮನ್ನ ಯಾವಾಗಲೂ ಅನುಗ್ರಹ ಮಾಡಲಿ, ಅದನ್ನಿಲ್ಲಿ ಹೇಳ್ತಾರೆ. ತ್ರೈಲೋಕ್ಯ ಕುಟುಂಬ ಪಾಲನ ಪರಹ ಕುರ್ಯಾದ್ ಹರಿರ್ಮಂಗಲಂ. ಅಂತಹ ಭಗವಂತ ನಮಗೆ ಯಾವಾಗಲೂ ಹರಿಹಿ ಹರಿಹರತಿ ಪಾಪಾನಿ, ಹರ ಹರರಿ ಹರತಿಥಿ ಹರಿಹಿ ಅಂದ್ರೆ ಭಗವಂತ ನಮ್ಮ ಪಾಪಗಳನ್ನು ನಾಶ ಮಾಡ್ತಾನೆ, ಆ ಶಬ್ದ ಹೇಳಬೇಕಾಗಿದೆ. ಇಷ್ಟೇ ಅಲ್ಲ, ನಮ್ಮಲ್ಲಿರುವಂತಹ ಬಿಂಬರೂಪದ ಹೆಸರು ಸಾರ್ವತ್ರಿಕವಾಗಿ ಹರಿ ಅಂತ ಕೊಟ್ಟಿದ್ದಾರೆ. ಆ ಹರಿ ಎಲ್ಲರಲ್ಲಿ ಇದ್ದಾನೆ. ಆ ಹರಿ ಭಗವಂತ ನಮಗೆ ಮಂಗಲ ಒಳಿತನ್ನ ಮಾಡ್ತಾನೆ ಎಲ್ಲ ಕಾಲದಲ್ಲಿ. ಅಂತಹ ಒಳಿತನ್ನ ಮಾಡಲಿ, ಕುರ್ಯಾತ್ ಮಾಡಲಿ, ಅನುಗ್ರಹಿಸಲಿ ಅಂತ ಅರ್ಥ ಇದೆ. ಅಂತಹ ಭಗವಂತ ವಿಶೇಷವಾಗಿ ನಮಗೆ ಅನುಗ್ರಹಿಸಲಿ, ಅದನ್ನೇ ಹೇಳ್ತಾರೆ ಕನಕದಾಸರು. ಈ ಪದ್ಯವನ್ನ ಇದೇ ರೀತಿಯಾಗಿ ಪದ್ಯವನ್ನು ಬರೆದಿದ್ದಾರೆ. ಸಿರಿಯು ಕುಲಸತಿ ಸುತನು ಕಮಲಜ, ಹಿರಿಯ ಸೊಸೆ ಶಾರದೆ, ಸಹೋದರಿ ಗಿರಿಜೆ ಮೈದುನ ಶಂಕರನು ಸುರರೆಲ್ಲ ಕಿಂಕರರು, ನಿರುತಮಾಯೆಯು ದಾಸಿ ನಿಜ ಮಂದಿರ ವನಜಾಂಡವು ಜಂಗಮ ಸ್ಥಾನವರ ಕುಟುಂಬಿಗ ನೀನು ರಕ್ಷಿಸು ನಮ್ಮ ನನವರತ. ಈಗೇನ್ ಕಾ ಸಂಸ್ಕೃತದಲ್ಲಿ ಶ್ಲೋಕವನ್ನು ನೋಡಿದ್ವೋ ಅದೇ ಶ್ಲೋಕವನ್ನೇ ಹರಿಕದ ಹರಿಭಕ್ತಿ ಸಾರದಲ್ಲಿ ಕನಕದಾಸರು ತಿಳಿಸ್ತಾರೆ. ಸರ್ವೋತ್ತಮನಾಗಿರುವಂಥವನು ಭಗವಂತ, ಲಕ್ಷ್ಮೀದೇವಿ ಅವನ ಮಡದಿಯಾಗಿದ್ದಾಳೆ, ಬ್ರಹ್ಮವಾಯುಗಳು ಅವನ ಮಕ್ಕಳಾಗಿದ್ದಾರೆ, ಆಮೇಲೆ ಗರುಡ ದೇವರು ರಥವಾಗಿದ್ದಾರೆ, ವಾಹನವಾಗಿ ಉಳ್ಳವಂತವನು ಭಗವಂತ, ರುದ್ರದೇವರು ಮೊಮ್ಮಕ್ಕಳಾಗಿದ್ದಾರೆ, ಶೇಷದೇವರನ್ನು ಹಾಸಿಗೆ ಮಾಡಿಕೊಂಡಿದ್ದಾನೆ ಭಗವಂತ. ಎಲ್ಲ ದೇವಾನುದೇವತೆಗಳು ಭಗವಂತನನ್ನ ನಿತ್ಯದಲ್ಲಿ ಸೇವೆಯನ್ನ ಮಾಡ್ತಾರೆ ಅನ್ನೋದು ಈ ಮೊದಲನೇ ಪದ್ಯದಲ್ಲಿ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ರುಕ್ಮಿಣೀಶ ವಿಜಯದಲ್ಲೂ ವಾದಿರಾಜಸ್ವಾಮಿಗಳು ಹೇಳ್ತಾರೆ, ಶಂಭುಹು ಪುತ್ರ ಸಮಃ ಸಮೇ ಮುರರಿಪು ಪೌತ್ರ ಶಶಿಸೋದರಃ. ಶ್ಲೋಕದೆಲ್ಲ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಇರ್ಲಿ, ಈ ರೀತಿಯಾಗಿ ಭಗವಂತ ಅಕ್ಷರ ಪುರುಷಳು ಅಂತ ಅನಿಸ್ಕೊಂಡಿರುವಂತಹ ಲಕ್ಷ್ಮೀದೇವಿ ಏನಿದ್ದಾಳಲ್ಲ, ಆ ಲಕ್ಷ್ಮೀದೇವಿಯಿಂದಲೂ ವಂದಿತನಾಗಿರುವಂತಹ ಭಗವಂತ ನಮಗೆ ಶ್ವಃ ಶ್ರೇಯಸಂ ಶಿವಂ ಭದ್ರಂ ಕಲ್ಯಾಣಂ ಮಂಗಲಂ ಶುಭಂ ಭಾವುಕಂ ಭಾವಿಕಂ ಭಾ ಭವ್ಯಂ ಕುಶಲಂ ಕ್ಷೇಮವಸ್ತ್ರಿಯಾಂ ಅಮರಕೋಶ ಹೇಳ್ತಾ ಇದೆ. ಮಂಗಲ ಅನ್ನೋ ಶಬ್ದಕ್ಕೆ ಇಷ್ಟ ಅರ್ಥ ಇದೆ. ಅಂತಹ ಮಂಗಲವನ್ನ ಭಗವಂತ ನಮಗೆ ಯಾವಾಗಲೂ ಉಂಟು ಮಾಡಲಿ ಅಂತ ನಿತ್ಯದಲ್ಲಿ ಪ್ರಾತಃ ಕಾಲದಲ್ಲಿ ಈ ಶ್ಲೋಕವನ್ನ ಪಠಿಸಿ ಆ ಭಗವಂತನಲ್ಲಿ ಕೇಳಬೇಕು. ಇದು ಮೊದಲನೇ ಶ್ಲೋಕದ ಯಥಾಮತಿ ತಾತ್ಪರ್ಯ.